Last year ಅಲ್ಲಿ what is the lesson you have learned?
I learn so many lessons.
Tell one of it. ಯಾವ್ದು ಸ್ಯಾಡ್ ಮೂಮೆಂಟ್ಸ್ ಇದೆಯಾ ಹೇಳಕ್ಕೆ?
North East Seven Sisters.
North East Seven.
ಇದು ಹಿಂಗೆ ಆಚೆ ಬರುತ್ತೆ ಅಷ್ಟೇ. This is just ಇದೇ IPad.
Oh my God.
ಏನು ಗುರು?
D&T vlogs ಮನೆ ಇಲ್ಲ next.
What's for breakfast?
Pongal chutney ಮಾಡಬೇಕು.
Pongal, wow wow, nice.
So ಇವತ್ತು last day of the year, we are vlogging.
Yes,
Upload ಮಾಡೋಕೆ ಒಂದು ಸ್ವಲ್ಪ ಲೇಟೇ ಆಗ್ಬೋದು. New year ಆದಮೇಲೆ ನಾನು ಹಾಕ್ಬೋದು.
December 31st. ಹಾಂ, ಸೊ ಇದು 2024 December 31.
S,
ಆದಷ್ಟು 2025 December 31 ಒಳಗಡೆ ಹಾಕಕ್ಕೆ ಟ್ರೈ ಮಾಡು.
ಬಾಯಿ ಮುಚ್ಕೊಳ್ಳು. ಅಂದರೆ
ಸಿಕ್ಕಾಪಟ್ಟೆ ಲೇಟ್ ಮಾಡ್ತಾರಪ್ಪ ಇವರಂತೂ.
ಏನಿಲ್ಲ, ನಾನು ಜಾನ್ ಫಸ್ಟ್ ವೀಕಲ್ಲೇ ಹಾಕ್ತೀನಿ.
ಹಾಂ, ಜಾನ್ ಫಸ್ಟ್ ವೀಕ್ ಅಲ್ಲ, ಶೋರಾ?
ಶೋರ್, 100%.
ಧೀರಾ ವೀರ ಶೂರ.
ಬೇಕಾ ಬೇಡ ಪೊಂಗಲ್ ಇವಾಗ?
ಹಾಂ, ಮಾಡಿದ್ಯಲ್ಲ, ನೀನೇನು ತಿಂತೀಯ? ನಿನ್ನ ಮಕ ನೋಡೋ, ತಿನ್ನೋ ಮಕನ ನಾನೇ ತಿನ್ಬೇಕದ್ನ.
ನೋಡು ಎಷ್ಟು ದಪ್ಪ ಇದ್ದೀನಿ ನಾನು. ತಿನ್ನಲ್ಲ ಅಂದರೆ ಯಾರಿಗೂ ಒಪ್ಪೋದೇ ಇಲ್ಲ ಇವಾಗ. ನಾನು ತಿನ್ನಲ್ಲ ಅಂದರೆ ಇವರೊಬ್ಬರಿಗೆ ಎಷ್ಟು ಮಾಡಿದ್ದೀನಿ, ಜಾಸ್ತಿ ಆಗೋಯ್ತು
ಅದೇ ಏನಕ್ಕೆ ಇಷ್ಟೊಂದು ಮಾಡಿದ್ಯಾ? ನಮ್ಮ ಫ್ಲ್ಯಾಟಲ್ಲಿ ಇರೋರಿಗೆಲ್ಲ ಸೇರ್ಸ್ ಮಾಡ್ಬಿಟ್ಟವಳು.
ಅದು. ಪೊಂಗಲ್ ಸ್ವಲ್ಪ ಮಾಡಿದ್ರೆ ಇವ್ರೊಂದು ಅರ್ಧ ಅಟ್ಲೀಸ್ಟ್ ತಿಂದೇ ತಿಂತಾರೆ, ಹೆಂಗೋ ಖಾಲಿ ಮಾಡ್ಬಿಡ್ತಾರೆ.
ಅಲ್ಲ, ನಿಂಗೆ ಸ್ವಲ್ಪ ಮಾಡೋಕ್ಕೆ ಬರಲ್ಲ ಅಂತ ಹೇಳು. Correct.
2024 ಅಂದರೆ ಲಾಸ್ಟ್ ಇಯರಲ್ಲಿ what is the lesson you have learned?
The lesson I have learned, I have learned so many lessons.
Yeah, tell one of it. ಯಾವ್ದು ನಿಂಗೆ ನೆನಪಿದೆ ಟಕ್ ಅಂತ ಹೇಳಿದ್ರೆ?
I have to manage money, I shouldn't park my money. ಎಲ್ಲ ಮನಿನೇ ಅನ್ಕೋ, ಬರೀ ಮನಿನೇ.
What is your best moment? ನಿಮಗೆ ಏನು ಬೆಸ್ಟ್ ಮೂಮೆಂಟ್ ಲಾಸ್ಟ್ ಇಯರಲ್ಲಿ?
ಲಾಸ್ಟ್ ಇಯರ್ ಅಲ್ಲ, ಎಷ್ಟೊಂದಿರುತ್ತೆ ಸಡನ್ನಾಗಿ ಜ್ಞಾಪಕ ಬರುವಂಥ ಮೂಮೆಂಟ್ ಅಂದರೆ, oh yeah, definitely yes, that's a sports car moment of my life.
ಹಾಂ, ಆಡಿ ತಗೊಂಡಿದ್ದು one of the best moment.
ನನ್ನ ಪ್ರಾಬ್ಲಮ್ ಏನು ಗೊತ್ತಾ, ನಾನು ಯಾವುದು ಜ್ಞಾಪಕ ಇಟ್ಕೊಳ್ಳಲ್ಲ.
ಅದಕ್ಕೆ ನಾನು ಇದನ್ನೆಲ್ಲ ನೆನ್ಪು ಮಾಡೋಕ್ಕೆ.
Exactly when I look back at 2024, ಅದೇ ನನ್ನ ಬಿಗ್ಗೆಸ್ಟ್ ಮೂಮೆಂಟ್.
April last,
ಯಾಕಂದರೆ Audi in my life
yes, last year May 9 was our anniversary. Almost ಅವತ್ತೇ ನಾವು ಆಡಿ ಕಾರ್ದು ರಿವೀಲ್ ಮಾಡಿದ್ದು.
ರಿವೀಲ್ ಮಾಡಿದ್ದು ಅನ್ಸುತ್ತೆ.
So that is one of the best moments.
ಹಾಂ, correct correct correct.
Of course April last ವೀಕಲ್ಲೇ ತಗೊಂಡಿದ್ವಿ, ಬಟ್ ಅವಾಗ ರಿವೀಲ್ ಮಾಡಿದ್ದು.
ಹ್ಞೂ,
ಸ್ಯಾಡ್ ಮೂಮೆಂಟ್ಸ್ ಇದೆಯಾ ಹೇಳಕ್ಕೆ? ನಥಿಂಗ್.
ಸ್ಯಾಡ್ ಮೂಮೆಂಟ್ಸ್ ಅಂತ ಯಾವುದೂ ಇಲ್ಲ. The sad moment is, yeah, I sold my GSA.
so ಅದು ಲಾಸ್ಟ್ ಇಯರ್ ಅಲ್ಲ, ಅದ್ರ ಲಾಸ್ಟ್ ಇಯರ್ ಅನ್ಕೊಂತೀನಿ.
ಲಾಸ್ಟ್ ಇಯರ್ ಜ್ಞಾಪಕ ಇದೆಯಾ? ಜಾನಿಗೆ ನಾವು ರೈಡ್ ಹೋಗಿದ್ದಿದ್ದು. ಆ ರೈಡ್ ಆದಮೇಲೆ ನಾನು GSA ಮಾರಿದ್ದು. GSA ಮಾರಿದಾದ್ಮೇಲೆ ನಾನು ಆಡಿ ತೊಗೊಂಡಿದ್ದು.
ಎಲ್ಲ ಭವಿಷ್ಯ ನೋಡಿದ್ರ? 2025 ಈ ರಾಶಿಗೆ ಹೆಂಗಿರುತ್ತೆ, ಆ ರಾಶಿಗೆ ಹೆಂಗಿರುತ್ತೆ, ಸ್ವಲ್ಪ ನಾನು ನೋಡಿದೆ ನನ್ನ ರಾಶಿ ಬಗ್ಗೆ, ಆಮೇಲೆ ನನ್ನ ಹಸ್ಬೆಂಡ್ ರಾಶಿ ಬಗ್ಗೆ. ಬೇರೆ ಯಾರ್ದು ನಾನು ನೋಡಿಲ್ಲ.
ಎನ್ಸು ಭವಿಷ್ಯ ನೋಡ್ತಾರೆ ಅನ್ಕೊಂಡಿದ್ಯಾ? ಎಲ್ಲ ನಮ್ಮ ಡಿವಿಯನ್ಸು, ಅವರೆಲ್ಲ sensible folks, they don't watch such bullshit.
ನಾನು ನೋಡಿ ಮತ್ತೆ ಏನಕ್ಕೆ ಮತ್ತೆ ಹಾಕೋದು ಅವರೆಲ್ಲರೂ?
ಹಾಂ,
ಏನಕ್ಕೆ ಹಾಕ್ತಾರೆ ಮತ್ತೆ ಬೇರೆಯವರೆಲ್ಲರೂ ಹಾಕೋರು ಭವಿಷ್ಯನ?
ಯಾರು ಹಾಕೋರು ಹಾಕ್ತಾರೋ ಕೆಲಸ ಅದೇನೆ. ನೀನು ಇವಾಗ ಡೈಲಿ ವ್ಲಾಗ್ಸ್ ಹಾಕ್ತಾ ಅಲ್ವಾ, ಹಂಗೆ ಅವ್ರ ಕೆಲಸ. ನಿನ್ನೆ ಇವಳು ಸುಮ್ಮನೆ ನೋಡ್ತಾ ಇದ್ಲ, ನಾನು ಸುಮ್ಮನೆ ಕೇಳಿಸ್ಕೊಂತ ಇದ್ದೆ. ಒಬ್ರು ಒಂದು ಹೇಳಿದ್ರೆ ಇನ್ನೊಬ್ರು ಇನ್ನೊಂದು ಹೇಳ್ತಾರೆ. ಸಿ, ಅದು ಆ್ಯಕ್ಚುಲಿ ಎಲ್ಲರಿಗೂ ಫುಲ್ ಪ್ಯೂರ್ ನಾಲೆಡ್ಜ್ ಇರಲ್ಲ ಅದ್ರ ಮೇಲೆ. ಸುಮ್ಮನೆ ಔಟ್ಲೈನ್ ಓದ್ಕೊಂಡ್ ಬಂದಿರ್ತಾರೆ ಎಷ್ಟೋ ಜನ. ಈ ಸುಮ್ಮನೆ ಕಂಟೆಂಟ್ ಮಾಡಬೇಕು ಅಥವಾ ಏನೋ ಹೇಳ್ಬೇಕು ಅಂತ ಓದ್ಕೊಂಡ್ ಬಂದಿರ್ತಾರಲ್ಲ, ಅವರೆಲ್ಲ ಆ್ಯಕ್ಚುಯಲ್ ಭವಿಷ್ಯ ಎಲ್ಲ ಹೇಳಕ್ ಬರಲ್ಲ ಅವ್ರಿಗೆ. ಸುಮ್ಮನೆ ಬುಕ್ಕಲ್ಲಿ ಥಿಯರಿ ವೈಸ್ ಏನು ಅಂತ ಅದನ್ನ ಹೇಳ್ತಾರಷ್ಟೇ.
ಏ ಹಂಗೆಲ್ಲ ಇಲ್ಲ, ನಾನು ನಂಬ್ತೀನಿ. ಬಟ್ ಏನಂತ ಹೇಳಿದ್ರೆ there one more thing ಆಯ್ತಾ.
ನಾನಿಲ್ಲ ನಾನು.
ಏನಂತ ಹೇಳಿದ್ರೆ ಇವಾಗ ಫಾರ್ ಎಕ್ಸಾಂಪಲ್ ನಂದು ತುಲಾ ರಾಶಿ. ಸೊ ತುಲಾ ರಾಶಿ ಅವ್ರು ಎಲ್ಲರಿಗೂ ಹಿಂಗೆ ಇರುತ್ತೆ ಅಂತ ಹೇಳಕ್ಕಾಗಲ್ಲ. ನಾನು ಹುಟ್ಟಿರೋ ಡೇಟು, ನಕ್ಷತ್ರ, ಟೈಮು ಏನೇನೋ ಇರುತ್ತೆ, ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಆಮೇಲೆ ನಿನ್ ಜೊತೆ ಇರೋರ್ ನಕ್ಷತ್ರ ಅವ್ರದ್ದು ಏನೇನಿದೆ ಅದೆಲ್ಲ ಮ್ಯಾಟ್ರ್ ಆಗುತ್ತೆ ಅದ್ರಲ್ಲಿ ಆ್ಯಕ್ಚುಲಿ.
ಸೊ ಇವಾಗ ನ್ಯೂ ಇಯರ್ ಪ್ಲಾನ್ಸ್ ಏನು ಅಂತ ಹೇಳಿದ್ರೆ same repeating our old plan. Last year ಏನ್ ಮಾಡಿದ್ವಿ ಅಂತ ನಿಮ್ಗೆ ಗೊತ್ತಿದ್ರೆ ಅದೇ ಪ್ಲಾನ್ ರಿಪೀಟ್ ಮಾಡ್ತಾ ಇದೀವಿ. ಸೊ ಅದಕ್ಕೆ ಮನೆ ಎಲ್ಲ ಬೇಗ ಬೇಗ ಅದನ್ನೇ ಹೇಳಿದೆ, ಅದೇ ಪ್ಲಾನು, ಅದೇ ಜಾಗ ಎಲ್ಲ ಅದೇನೆ.
ಅದೇ ಪ್ಲ್ಯಾನು, ಅದೇ ಅದೇ ಜಾಗ.
ಬಟ್ ಎಕ್ಸ್ಟ್ರಾ ಎಕ್ಸ್ಟ್ರಾ ಒಂದು ಕಪಲ್ ಆಡ್ ಆಗ್ತಾ ಇದ್ದಾರೆ, ನಿಮ್ಗೆಲ್ಲ ಗೊತ್ತಿರೋರೇನೆ.
Oh yeah, this time gonna be very exciting.
Yes,
Extra ಒಂದು ಕಪಲ್ಲು, ಎಕ್ಸ್ಟ್ರಾ ಒಂದು ಮಗು.
<laughs> ನಮ್ದಲ್ಲ ಬೇರೆ.
ನಮ್ದಲ್ಲ, ಹಾಂ, ಒಬ್ಳು.
<laughs> ಓಕೆ,
ಸೊ ನಾನೇ ತುಂಬ ಎಕ್ಸೈಟ್ ಆಗಿದ್ದೀನಿ ಅವ್ನು ಬರ್ತಾವನೆ ಅಂತ. ಹಾಂ, ಗಂಡು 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 ಮಗು ತೊಗೊಬೇಕು ಆ್ಯಕ್ಚುಲಿ.
ಹೌದು. ಏ ಅವನಿಗೊಂದು ಗಿಫ್ಟ್ ತಗೊಬೇಕು ಅನ್ಕೊಂಡ್ವಿ ನಾವು. ನಾನು ನೆನ್ಪಿಟ್ಕೊಂಡಿದ್ದೀನಿ ಬೆಳಗ್ಗೆಯಿಂದ ಗಿಫ್ಟ್ ಗಿಫ್ಟ್ ಅಂತ.
ನಾನು ಚಾಕ್ಲೇಟ್ ತೊಗೊಳೋಣ ಅಂತ ಅಂದ್ಕೊಂಡೆ. ಏ ಬೇಡ ಬೇಡ, ಏನಾದರೂ ಆಟ ಆಡೋದು ಕೊಡ್ಸೋಣ ಅಂತ.
ಬೇಡ ಬೇಡ ಬೇಡ,
ಯಾಕಂದರೆ ಅವ್ನು ಇನ್ನೂ ಜಾಸ್ತಿ ಎಕ್ಸೈಟಿಂಗ್ ಆಗಿತ್ತು.
ಚಾಕ್ಲೇಟ್ ಎಲ್ಲ ಮಕ್ಳಿಗೆ ಕೊಡ್ಬೋದು.
ಅವನು 2.5 ವರ್ಷ ಓಲ್ಡ್ ಕಿಡ್.
ಏನ ನಾನು ಬೈಕ್ ನೋಡಿದ್ದೀನಿ ಕೆಳಗಡೆ, ಹತ್ತಿ ಕೊಡ್ಸೋಣ ಅಂತ ಅನ್ಕೊಳ್ಳೋಣ.
ನೀವು ನಿಮ್ಗೆ ಗೊತ್ತಿರುತ್ತೆ, ನೋಡಿರ್ತೀರಾ, ನಮ್ಮ ಡಿವಿಯನ್ಸ್ಗೆಲ್ಲ ಗೊತ್ತಿರುತ್ತೆ ಅವ್ನು ಯಾರಂತ. ನೋಡಿಸ್ತೀವಿ ಬನ್ನಿ ಇವತ್ತೆ.
ಸೊ ಎಸ್ ಗೈಸ್, ಬೇಗ ಇವತ್ತಿನ ಡೇ ಸ್ಟಾರ್ಟ್ ಮಾಡೋಣ. And also one more update ಕೊಡಬೇಕು. ಬನ್ನಿ, ಯಾವ್ದು ಪ್ಯಾಕ್ ಮಾಡಿರೋದು ನೀನು?
ಏನು ಇದು ಅದು ಎರಡೂ, ಇದೊಂದು ಬ್ಯಾಗು, ಅದೊಂದು ಬ್ಯಾಗು,
ಈ ಬ್ಯಾಗು,
ಅಲ್ಲೊಂದು ಬ್ಯಾಗ್ ಇದೆ.
ಅಲ್ಲೊಂದು ಬ್ಯಾಗ್ ಇದೆಯಾ?
ಇನ್ನೂ ಫೈನಲೈಸ್ ಆಗಿಲ್ಲ. This is rough packing ಅಷ್ಟೇ ಇವಾಗ.
Rough packing.
ಅಂದರೆ on the outline basic stuff ಎಲ್ಲ ಎತ್ಕೊಂಡಿದ್ದೀನಿ.
Okay okay okay.
ಇನ್ನೂ ಎಕ್ಸಾಕ್ಟಾಗಿ ಏನೇನು ಬೇಕೋ ಅದೆಲ್ಲ ಎತ್ಕೊಂಡು ಇಟ್ಕೋಬೇಕು ಇನ್ನು ಆ್ಯಕ್ಚುಲಿ.
ನಾಳೆ ಒಂದೇ ದಿವಸ ಇರೋದು ನಿನಗೆ.
ನೋಡಿ, ಆ್ಯಕ್ಚುಲಿ ನಾವು ಇಲ್ಲಿಂದ ರೈಡ್ ಮಾಡ್ತಾ ಇಲ್ವಲ್ಲ, ಲಾಸ್ಟ್ ಟೈಮ್ GSNL ಹೋಗಿದ್ದು ಮೂರು ಮೂರು ಬಾಕ್ಸ್ ಇತ್ತು.
ಹ್ಞೂ ಹ್ಞೂ
ಏನು ಬೇಕಾ ಲಗೇಜ್ ಎತ್ಕೊಂಡು ಹೋಗೋದು 15 ದಿವಸಕ್ಕೆ ಆಗುವಷ್ಟು.
ಹೌದು ಹೌದು ಹೌದು.
ಬಟ್ ಈ ಸತಿ ನಾವು ಫ್ಲೈಟಲ್ಲಿ ಹೋಗ್ತಾ ಇರೋದು, ಆಮೇಲೆ ಅಲ್ಲಿ ಹೋಗಿ ಕಟ್ಕೊಬೇಕು ಆ ಬೈಕ್ ಮೇಲೆ. ಆ ಬೈಕ್ ಮೇಲೆ ಏನೋ ಲಗೇಜ್ ರ್ಯಾಕ್ಸ್ ಎಲ್ಲ ಇಲ್ಲ.
ಹ್ಞೂ
So this is gonna be a little mess. ಆದಷ್ಟು ಸಿಂಪಲ್ ಆಗಿ ಎಷ್ಟು ಬೇಕೋ ಅಷ್ಟು ಮಾತ್ರ ಎತ್ಕೊಂಡು ಹೋಗ್ತಾ ಇದ್ದೀನಿ. ಲಾಸ್ಟ್ ಟೈಮು ಲ್ಯಾಪ್ಟಾಪೆಲ್ಲ ಎತ್ಕೊಂಡು ಹೋಗಿದ್ದೆ ನಾನು ಡೇಟಾ ಟ್ರಾನ್ಸ್ಫರ್ ಮಾಡೋಕ್ಕೆ, ಓವರ್ಲೋಡ್ ಆಗ್ಬಿಟ್ಟು.
ಹೌದಾ?
ಈ ಸತಿ ಅವೆಲ್ಲ ಏನೂ ಮಾಡೋಕ್ಕಾಗಲ್ಲ.
ಸೊ ಎಲ್ಲಿ ಹೋಗ್ತಾ ಇದ್ದೀರಾ ರೈಡ್ ನೀವು?
North East, seven sisters, seven sister states, one brother state.
North East, Seven Sisters, seven. Oh my God. Okay, all the best for your ride. So ಇವ್ರ ಜೊತೆ ನಮ್ಮ ಗ್ಯಾಂಗಲ್ಲಿ ರಂಜನ್ ಮತ್ತು ಮೋಹನ್ ಅವ್ರು ಕೂಡ ಜಾಯ್ನ್ ಆಗ್ತಾ ಇದ್ದಾರೆ.
Thank you. Yeah, V3
ನಾಳೆ ಒಂದು ದಿವಸ ಇರೋದು, Jan 2 ಇವ್ರು ಹೋಗ್ತಾ ಇರೋದು.
Jan 2 ಹೋಗ್ತಾ ಇರೋದು.
ಸೊ ಬರೋದು.
ಬರೋದು 17th. So ನಮ್ಮ ಡಿವಿಯನ್ಸು ಯಾರು ನೋಡ್ತಾ ಇದ್ರ ಡಿವಿ ಇನ್ ಕನ್ನಡನಲ್ಲಿ, ಅಲ್ಲಿ ತನಕ ವೀಡಿಯೋಸ್ ಬರಲ್ಲ. ಆನ್ the go edit ಮಾಡೋಣ ಅಂತೆಲ್ಲ ಒಂದು ಸೆಕೆಂಡ್ ಯೋಚನೆ ಮಾಡಿದೆ, but still it's a very very messy job. Plus equipments ತೊಗೊಳೋಕ್ಕಾಗಲ್ಲ ನೋಡಿ, ಆಪ್ಷನ್ ಇಲ್ಲ ನಮಗೆ ಅದೆಲ್ಲ ಕ್ಯಾರಿ ಮಾಡೋಕ್ಕೆ.
And also we were looking, ನಾವು ಯಾವ್ದನ್ನ ಎಡಿಟರ್ಸ್ಗೂ ನೋಡ್ತಾ ಇದ್ವಿ, ಏನೋ ಪ್ಲ್ಯಾನ್ ಸ್ವಲ್ಪ ಡ್ರಾಪ್ ಆಯಿತು.
ಎಡಿಟರ್ ಸೆಟ್ ಆಗಕ್ಕೆ ತುಂಬ ಟೈಮ್ ಬೇಕು. ನಮ್ಮ ಟೇಸ್ಟು ನಮ್ಮ ಸ್ಟೈಲ್ಗೆ ಅವ್ರು ಅಡಾಪ್ಟ್ ಆಗಕ್ಕೆ ತುಂಬ ಟೈಮ್ ಬೇಕು. ಅವೆಲ್ಲ ಒಂದೆರಡು ದಿವಸದಲ್ಲಿ ಮಾಡೋ ಕೆಲಸ ಅಲ್ಲ. It's a Long term process.
First ನೀನು ಈ ಥರ ರೈಡ್ಗೆ ಹೋಗೋವಾಗಲ್ಲ, ನಾರ್ಮಲಾಗಿ ಮನೇಲಿದ್ದಾಗ ಅದನ್ನ ಎಡಿಟರ್ ಸೆಟ್ ಆಗ್ಬೇಕು ನಿಂಗೆ.
ಅದೇ ಅದೇ ಅದನ್ನೇ ಹೇಳಿದ್ದು.
ನೀನು ರೈಡಲ್ಲಿ ಚೇಂಜಸ್ ಮಾಡ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ.
ಫಸ್ಟ್ ಸೆಟ್ ಮಾಡಿ ಇಕ್ಕೋಬೇಕದೆಲ್ಲ. ತೊಂದರೆ ಇಲ್ಲ, ನಡೀತೈತೆ.
ನಡೆಯುತ್ತಾ?
I'll do it myself.
Okay, yes guys, ಬೇಗ ರೆಡಿಯಾಗಿ ಹೋಗೋಣ. ಅದ್ದಿ ಇಲ್ಲ, ಅದ್ದಿ ಬರಲ್ಲ ಅಂತ ಕೈ ಕೊಟ್ಬಿಟ್ಟ.
ಯಾಕಂದ್ರೆ ಅವ್ನ ಫ್ರೆಂಡ್ ಬರ್ತಾ ಇಲ್ಲ.
Riya Riya Reddy.
Riya Riya isn't coming. Riya on the go edit ಮಾಡೋಣ ಅಂತಾನೆ ನಮ್ಮ ಜಿಗ್ರಿ ಹತ್ರ ಇದೆಲ್ಲ ತರಿಸ್ಕೊಂಡೆ. ಐಪ್ಯಾಡ್ ಪ್ರೋ ಇದು.
Wow.
iPad Pro with Apple keyboard, Magic keyboard. ಇದು ಆ್ಯಕ್ಚುಲಿ ಆ್ಯಪಲ್ ಪೆನ್ಸಿಲ್ ಇದು.
ಬಾಬಾ, ವೈಟ್ ಪೆನ್ಸಿಲ್ ನೋಡೋಕ್ಕೆ ಸಖತ್ತಾಗಿದೆ.
ಸೊ ಇದು ಹೆಂಗೆ ಗೊತ್ತಾ ಡಾರ್ಲಿಂಗ್ಸ್, ಇದೊಂಥರ ಮಿನಿ ಕಂಪ್ಯೂಟರ್ ಥರ ಇದು. This is not actually a computer, it's an iPad. So ಇದು ಹಿಂಗೆ ಆಚೆ ಬರುತ್ತೆ ಅಷ್ಟೇ. This is just ಇದೇ iPad Pro ಇದು actually.
Oh my God,
So you can just keep it like this and it works with the keyboard as well.
ಸಖತ್ತಾಗಿದೆ ಅದು. Mouse
ಇಲ್ಲ, ಇದೆಲ್ಲ ಟ್ರ್ಯಾಕ್ ಪ್ಯಾಡು, ಮೌಸ್ ಬೇಕಾದ್ರೆ ಎಕ್ಸ್ಟ್ರಾ ಅದೆಲ್ಲ ತೊಗೊಂಡೋಗ್ಬೇಕು.
ನೋಡ್ಬಿಟ್ಟು
ಸೊ ಇದ್ರಲ್ಲಿ ಆ್ಯಕ್ಚುಲಿ ಎಡಿಟ್ ಮಾಡೋಕ್ಕೆಲ್ಲ ತುಂಬ ಚೆನ್ನಾಗಿರುತ್ತೆ. ದೊಡ್ಡ ಸ್ಕ್ರೀನು, ಆರಾಮಾಗಿ ಟ್ರಾನ್ಸ್ಫರ್ ಗಿನ್ಸ್ಫರ್ ಮಾಡ್ಕೊಂಡು ಮಾಡ್ಕೊಬೋದು. ಬಟ್ ಅಗೇನ್ ಇಷ್ಟನ್ನ ತೊಗೊಂಡೋಗ್ಬೇಕು ಅಲ್ಲಿಗೆ. ಆಮೇಲೆ ಇಂಟರ್ನೆಟ್ ಸೆಟಪ್ ಎಲ್ಲ ಮಾಡ್ಕೊಬೇಕು.
ಸ್ವಲ್ಪ ಕಷ್ಟನೇ.
ಆಮೇಲೆ ನಾನು ಕಷ್ಟ ಏನಿಲ್ಲ ಆ್ಯಕ್ಚುಲಿ. ನಾನು ಇದನ್ನ ಒಂದು 2-3 ಮಂತ್ಸಿಂದ ಎಡಿಟ್ ಮಾಡ್ತಾ ಇದ್ದರೆ ಇದರಲ್ಲಿ ನಾನು ಯೂಸ್ ಟು ಆಗ್ಬಿಟ್ಟಿರ್ತೈತೆ, ಪಡ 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 ಅಂತ ಮಾಡ್ಬೋದಾಯಿತು. ಇದು ಮೊನ್ನೆ ಒಂದು 2 ಡೇಸ್ ಬ್ಯಾಕ್ ಅಷ್ಟೇ ನಾನು ತರ್ಸ್ಕೊಂಡಿರೋದು. So even I don't know how to do the editing on this stuff. ಇದರಲ್ಲಿ ಫುಲ್ ಫ್ಲೆಡ್ಜ್ ಆ್ಯಪ್ಸ್ ವರ್ಕ್ ಆಗಲ್ಲ. ಇವಾಗ ಪ್ರೀಮಿಯರ್ ಪ್ರೋ ನಾನು ಯೂಸ್ ಮಾಡೋದು, ಇದರಲ್ಲಿ ಪ್ರೀಮಿಯರ್ ರಶ್ ಅಂತ ಬರುತ್ತೆ ಐಪ್ಯಾಡ್ಗೆ. ಸೊ ಅದರಲ್ಲಿ ಏನೇನು ಫೀಚರ್ಸ್ ಇರುತ್ತೋ this will have only a subset of it ಅಷ್ಟೇ. ಸ್ವಲ್ಪ ಫೀಚರ್ಸ್ ಇರುತ್ತೆ, ಲಿಮಿಟೆಡ್ ಫೀಚರ್ಸ್ ಇರುತ್ತೆ. ಅದನ್ನೆಲ್ಲ ಹೆಂಗೆ ಯೂಸ್ ಮಾಡೋದಂತ ನನಗೆ ಗೊತ್ತಿಲ್ಲ.
ಯೂಸ್ ಮಾಡಿ.
ಅದು ಪ್ರಾಕ್ಟೀಸ್ ಮಾಡೋಕ್ಕೆ ಸ್ವಲ್ಪ ಟೈಮ್ ಬೇಕು. ಇವಾಗ ಟೈಮ್ ಇಲ್ಲ ನಮ್ಮ ಹತ್ರ. ಮೋರೋವರ್ ಅಲ್ಲಿ ರೈಡಲ್ಲಿ ಬೆಳಿಗ್ಗೆಯಿಂದ ಸಾಯಂಕಾಲವರೆಗೂ ರೈಡ್ ಮಾಡಿರ್ತೀವಿ. ಇದನ್ನೆಲ್ಲ ಕುತ್ಕೊಂಡು ಎಡಿಟ್ ಮಾಡು, ಸಾರ್ಟ್ ಮಾಡು, ಅಷ್ಟಕ್ಕೆಲ್ಲ ಟೈಮ್ ಆಗಲ್ಲ ಅಲ್ಲಿ.
ಬಟ್ ಗೌತಮ್ ನಾಯ್ಡು ಅವ್ರು ಅದೇ ತಾನೇ ಮಾಡ್ತಾ ಇರೋದು, ನನ್ಗೆ ಗೊತ್ತಿದ್ದಂಗೆ.
ಗೌತಮ್ ನಾಯ್ಡುನು ಒಂದು 2-3 ದಿವಸ ಮಾಡೋಕೆ ಆಗ್ತಾ ಇಲ್ಲ, ಅವನನ್ನು ಸ್ಕಿಪ್ ಮಾಡ್ತಾ ಇದ್ದಾನೆ. ಎವ್ರಿ ಸಿಂಗಲ್ ಡೇ ಮಾಡೋಕೆ ಆಗ್ತಾ ಇಲ್ಲ, ಅವ್ನು ಟೈಮ್ ಇದ್ದಾಗ ಮಾತ್ರ ಮಾಡ್ತಾ ಇದ್ದಾನೆ.
ಕಷ್ಟ ಗುರು ಅದೆಲ್ಲ.
It's difficult anyways. ಮಾಡೋರು ಮಾಡ್ತಾರೆ, ಇಲ್ಲ ಅಂತಿಲ್ಲ. ಹಗಲು ಕಷ್ಟ ಸಿಕ್ಕಾಪಟ್ಟೆ ಕಷ್ಟಪಡೋರು ಮಾಡೇ ಮಾಡ್ತಾರೆ, ನಾವು ಗೊತ್ತಲ್ಲ.
ಅಲ್ಲ, ನಾನೇನು ಸಜೆಸ್ಟ್ ಮಾಡ್ತೀನಿ ಅಂತ ಹೇಳಿದ್ರೆ, ನೀನು ರೈಡ್ ಮಾಡಿರ್ತೀಯ, ನಿಂಗೆ ಪ್ರಾಪರ್ ಸ್ಲೀಪ್ ಬೇಕು, ಮತ್ತು ತಿರ್ಗಾ ಸ್ಟ್ರೈನ್ ಆಗಿರ್ತೀಯ, ಅದ್ರ ಮೇಲೆ ನೀನು ಎಡಿಟಿಂಗ್ ಮಾಡ್ಕೊಂಡು ಕೂತ್ಕೊಂಡ್ರೆ ಎರಡೂ ಕಾನ್ಸಂಟ್ರೇಟ್ ಮಾಡೋಕ್ಕಾಗಲ್ಲ.
ಅದೇ ಮತ್ತೆ ಸಿ ಅಲ್ಲಿ ಇನ್ನೊಂದು ಏನಾಗ್ಬಿಡುತ್ತೆ, ನಾವು ಮನೇಲಿ ಕುತ್ಕೊಂಡು ಹೆಂಗೆ ಎಡಿಟ್ ಮಾಡ್ತೀವಿ ಹಂಗೆ ಎಡಿಟ್ ಮಾಡೋಕ್ಕಾಗಲ್ಲ. ಅಲ್ಲಿ ಬ್ರಷ್ ಅಪ್ ಮಾಡ್ಬೇಕಷ್ಟೇ ಸುಮ್ಮನೆ. ಎಲ್ಲ ಒಂಥರ ಟೈಮ್ ಲೈನಲ್ಲಿ ಜಸ್ಟ್ ರಾ ವಿಡ್ ಫುಟೇಜಸ್ ಹಾಕೊಂಡು ಒಂದು ಸಿಂಗಲ್ ವ್ಲಾಗ್ ಮಾಡಿ ಕೊಡ್ಬೋದು ಅಷ್ಟೇ. ಅದು ಚೆನ್ನಾಗಿರಲ್ಲ ಅಷ್ಟೊಂದು.
ಯಾಕಂದರೆ ನಿನ್ನಂಥ ಓವರ್ ಪರ್ಫೆಕ್ಷನಿಸ್ಟ್ಗೆ ಅದು ಆಗಲ್ಲ. ಆಮೇಲೆ ಇವರೇ ಡಿಲೀಟ್ ಮಾಡಿಬಿಡ್ತಾರಲ್ಲ.
ಸುಮ್ಮನೆ ಇವೆಲ್ಲ ಎತ್ಕೊಂಡು ಹೋಗೋದು ರಿಸ್ಕಿ ಗುರು. ಮುರಿದ್ಗಿರ್ದು ಹೋದ್ರೆ ಇದು ಎಷ್ಟು ಗೊತ್ತಾ, ಈ ಫುಲ್ ಸೆಟಪ್ಗೆ 2 ಲಕ್ಷ ಮೇಲೆ ಇದೆ ಇದು.
ಓ ಮೈ god,
This is brand new actually. ಇನ್ನೂ ಒಂದು 3 ಟೈಮ್ಸ್ ಅಷ್ಟೇ ಚಾರ್ಜ್ ಆಗಿರೋದು ಇದು. ನಮ್ಮ ಸಂಜೀವ್ ಅವ್ರು ಕಳ್ಸ್ಕೊಟ್ಟಿದ್ದು, ಯೂಸ್ ಮಾಡಿ ನೋಡೋ ಬೇಕಾದ್ರೆ ಇಟ್ಕೊಂತ.
ಎಷ್ಟಿದು?
ಬರೀ ಐಪ್ಯಾಡ್ ಪ್ರೋನೇ 115 116 ಇದೆ. ಈ ಕೀಬೋರ್ಡೇ 30-40 ಸಾವಿರ.
ಈ ಪೆನ್ನು ಒಂದು.
ಪೆನ್ಸ್, ಆಪಲ್ ಪೆನ್ನು, ಆಮೇಲೆ ಆಪಲ್ ಕೇರು, ಅವರು ಎಲ್ಲ ತೊಗೊಂಡ್ಬಿಡ್ತಾರೆ. ತೊಗೊಂಡ್ರೆ 2 ಲ್ಯಾಕ್ಸ್ ಚೇಂಜ್ ಇದು.
ಅವ್ರು ಏನಪ್ಪ ಅವರು ಏನವರು.
ಅವ್ರ ಹತ್ರ ಎರಡು ಮೂರು ಮ್ಯಾಕ್ ಬುಕ್ಗಳಿದಾವೆ. M2 Max ಇದೆ, ಒಂದು M3 Pro ಇದೆ. ಅದನ್ನು ಎರಡು ಕಳಿಸಿದ್ರು, ನೋಡು ಸೆಟ್ ಆದ್ರೆ ಅಂತ. ಅದು ಇಷ್ಟು ದಪ್ಪ ಇದೆ, ಅದನ್ನ ಎಲ್ಲಿಂದ ಎತ್ಕೊಂಡು ಹೋಗೋದು? ನಂಗೆ ಯಾವ್ದಾನ ಇನ್ನೂ ಸ್ಮಾಲರ್ ಬೇಕು ಅಂದ್ರೆ ಐಪ್ಯಾಡ್ ಕಳಿಸಿದ್ರು. ಐಪ್ಯಾಡ್ ಪ್ರೋ ಆ್ಯಕ್ಚುಲಿ ತುಂಬ ವೆರಿ ಪವರ್ಫುಲ್ ಇದು. ನಮ್ಮ ಲ್ಯಾಪ್ಟಾಪಲ್ಲಿ ಏನೇನು ಮಾಡ್ಬೋದು ಎಲ್ಲ ಮಾಡ್ಬೋದು. Wish it had Premiere Pro. Premiere Pro full fledged software ಇದರಲ್ಲಿ ಇದ್ಬಿಟ್ಟಿದ್ರೆ ಪೀಸಾಗಿ ಇದನ್ನೇ ಎತ್ಕೊಂಡು ಹೋಗ್ಬಿಡ್ತಾ ಇದೆ. ಈಸಿ ಗುರು ಎಡಿಟ್ ಮಾಡೋದು ಪ್ರೀಮಿಯರ್ ಪ್ರೋ. ಅಂದರೆ ನಾನು ಯೂಸ್ ಟು ಆಗಿರೋ ಟೂಲ್ ಅಲ್ಲ ಅದು. ಇದರೆಲ್ಲ ಫುಲ್ ಫ್ಲೆಡ್ಜ್ ಟೂಲ್ ವರ್ಕ್ ಆಗಲ್ಲ. ಪ್ರೀಮಿಯರ್ ರಶ್ ಇದೆ ಇದರಲ್ಲಿ.
ರಶ್.
ಇಲ್ಲಿ ನೋಡೋಣ, ಇವೆಂಚುಲಿ ಸೆಟಪ್ ಮಾಡ್ಕೊತೀನಿ. ನೆಕ್ಸ್ಟ್ ಬರೋ long long trips, long rides, ಅದ್ರಲ್ಲಿ ಬೇಕಾದ್ರೆ ಸೆಟಪ್ ಮಾಡಿ ಇಟ್ಕೊಂಡ್ಬಿಡ್ತೀನಿ ಅಷ್ಟರಲ್ಲಿ. ಅವಾಗ ಆನ್ the go edit ಮಾಡೋದು ಪಡ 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 ಅಂತ. I do it.
ಈ ವರ್ಷ ಅಂತೂ ಕೇಳಲೇಬೇಡಿ DV ಅವ್ರ ಶೆಡ್ಯೂಲು.
ಈ ವರ್ಷ ಅದೇ ಗೋಲ್ ನಂದು.
ಫುಲ್ ತಿಂಗಳು ತಿಂಗಳು ಒಂದೊಂದು ಪ್ಲ್ಯಾನ್ ಹಾಕೊಂಡಿದ್ದಾರೆ.
Yes, very very exciting 2025. Watch out for it. ಅಷ್ಟೇ.
ಓಕೆ.
ಬಟ್ ಸಖತ್ತಾಗಿದೆ ಇವರು ಐಪ್ಯಾಡ್ ಅಂತೂ ನಂಗೆ ತುಂಬ ಇಷ್ಟ. ಏನು ಸೌಂಡ್ ಎಲ್ಲ ಹೆಂಗೆ ಬರೋದು ಗೊತ್ತಾ? ಸಕ್ಕತ್ತಾಗಿ ಬರೋ ಸೌಂಡ್ ಇದ್ರಲ್ಲಿ.
ಅದ್ದಿ ಒಂದು ಆಡ್ತಾ ಇದ್ನಲ್ಲ, ಅದು ಹಾಕ್ತೀನಿ ತಡಿ ಕ್ಲಿಪ್ಪಿಂಗು. ಬಟ್ ಅದು ರೀಲ್ಸ್ ಈ ಫಾರ್ಮ್ಯಾಟಲ್ಲಿ ಹಿಡ್ದೇನು, ಬಟ್ ಆದರೂ ಹಾಕ್ತೀನಿ.
It's crazy.
ನೋಡಿ, ನಮ್ಮ ಮನೇಲಿ ಏನೇನೋ ಸಾಮಾನುಗಳು ಬಂದಿದೆ. ಏನು ದೀಪು ಅದು? ಕೆಸಿನೋ ಲೈಟು ನೈಟಾ ನೈಟಾ?
Casino night poker game.
ಹಾಂ.
ಎರಡು ಬಾಕ್ಸ್ ಇದೆ ಇದು. 300 300 ಚಿಪ್ಸು.
ಎಷ್ಟು ಅದಕ್ಕೆ?
ಎಷ್ಟಾನ ಆಲೆ ಬಿಡು, ನಿನ್ಗೆ ಯಾಕೆ?
ಹಾಂ, ಯಾಕೆ ಅಂತೆ?
ಏನ?
ಇದು ನಾನು ತರಿಸಿರೋದಲ್ಲ, ಇದು ಬ್ರ್ಯಾಂಡ್ ಕಳ್ಸಿರೋದು. ಇದು ಬೆಡ್, ಅದನ್ನು ಸೆಟಪ್ ಮಾಡಬೇಕು.
ನಮ್ಮ ಮನೆ ನಾವು ಆ್ಯಕ್ಚುಲಿ ಮನೆ ಮಾಡ್ಕೊಂಬಾರ್ದು. ನೆಕ್ಸ್ಟ್ ಯಾವ್ದಾನ ಒಂದು ಗೋಡೌನ್ ತಗೋಬೇಕು. ಗೋಡೌನ್ ನಾವೇ ಮಾಡ್ಕೊಬೇಕು. ಶೆಡ್ಡು, ದೊಡ್ಡ ಶೆಡ್, ಹ್ಯಾಂಗರ್ ಟೈಪ್ ಮಾಡ್ಕೊಬೇಕು. ಅದ್ರಲ್ಲಿ ಕಂಪಾರ್ಟ್ಮೆಂಟ್ಸ್ ಮಾಡ್ಕೊಬೇಕು. ಒಂದು ಬಾತ್ರೂಮು, ಒಂದು ಬೆಡ್ರೂಮು, ಒಂದು ಕಿಚನ್ ಅಂತ ಮಾಡ್ಕೊಬೇಕು ಅಷ್ಟೇ. ಯಾಕಂದ್ರೆ ನಮ್ಮಂಥವ್ರಿಗೆ ಮನೆಗಿನೆಲ್ಲ ಸೂಟ್ ಆಗಲ್ಲ. ಎಷ್ಟು ಐಟಮ್ಸ್ ಇದೆ ಗೊತ್ತಾ? ಇಲ್ಲಿ ಇಲ್ಲಿ ಸಾಲ್ದಿರಾ ಇವ್ರ ಅಪ್ಪ ಅಮ್ಮ ಮನೇಲೆ, ನಮ್ಮಪ್ಪ ಅಮ್ಮ ಮನೇಲಿ ಹೋಗಿ ಇಕ್ತಾ ಇರೋದು ಯಾವಾಗಲೂ.
ಕಾರ್ ಕ್ಲೀನರ್ ನಮ್ಮ ಮನೆಯಲ್ಲಿ ಎಲ್ಲ ಎಷ್ಟು ಕಾರ್.
ಎಲ್ಲಿ ಇಡೋದ ಅವನ್ನೆಲ್ಲ? ಅಯ್ಯಪ್ಪ.
ಏನೂ ಮಾಡೋಕ್ಕಾಗಲ್ಲ. ಇವಾಗ ಈ ಬೆಡ್ ಬೇರೆ ಇದೆ, ಈ ಬೆಡ್ಡನ್ನ ಎಲ್ಲಿಡೋದು ಗೊತ್ತಿಲ್ಲ. ಇವ್ರು ಬೇರೆ ಇರಲ್ಲ, ವೀಡಿಯೋಸ್ ಮಾಡಬೇಕು. ಅದು ಓಪನ್ ಮಾಡೋಕ್ಕೆ ಭಯ ಆಗ್ತಿದೆ ನನಗೆ. ಇದು ಈ ಬಾಕ್ಸ್ಗಳು.
ನೆಕ್ಸ್ಟ್ ನಮ್ ದೊಡ್ಡ ಗೋಲ್ ಅಂತ ಇಟ್ಕೊಂಡ್ರೆ ಅದೇನೆ, ಗ್ಯಾರೇಜ್ ಅಲ್ಲ, ಗೋಡೌನ್.
ಗ್ಯಾರೇಜ್. ಗೋಡೌನ್
ಮನೆಯೆಲ್ಲ ಸಾಕಾಗಲ್ಲ ನಮಗೆ.
ಅಂದರೆ ಎಸ್, ಅದು ನಿಜಾನೇ. So let's get ready.
ಒಂದು ಪಾರ್ಕಿಂಗ್ ಏರಿಯಾ, ಒಂದು ಐದು ಕಾರು, ಒಂದು 10 ಬೈಕ್ ನಿಲ್ಸಕ್ಕೆ.
ನೀನು ಅದ್ರ ಮೇಲೆ ಮಲ್ಕೊಳ್ಳೋದು, ಬೆಡ್ರೂಮ್ ಇಲ್ಲ.
ನಮಗೆ ಬೆಡ್ರೂಮೇ ಬೇಕಾಗಿಲ್ಲ. ಮಧ್ಯದಲ್ಲಿ ಒಂದು ಚಾಪೆ ಹಾಕೊಂಡ್ಬಿಡ್ತೀನಿ, ಸಾಕು ನನಗೆ.
ಚಾಪೆ ಎಲ್ಲ ಮಲ್ಕೊಂಬಿಡು.
ಅಯ್ಯೋ, fantasy world. Okay, let's go. 10:30, ಇನ್ನು 1.5 ಅವರ್ ಅಷ್ಟೇ ಇರೋದು. ಮೋಹನ್ ಬರ್ತಾನೆ.
ಬಂದರೆ
ಸೊ ನಾವು ನಮ್ಮ ಕಾರಲ್ಲಿ ಯಾವುದು, ನಮ್ಮ ಕಾರ್ಗಳು ಯಾವುದು ಇರ್ತಾ ಇಲ್ಲ ಇವತ್ತು. ಮೋಹನ್ ರೆಡ್ಡಿ గారు వస్తున్నారు, మమ్మల్ని తీసుకెళ్తున్నారు.
తీసుకొని తీసుకెళ్తున్నారు. ಮೋಹನ್ ಅಲ್ಲ, ಉಜ್ವಲ ಕೂಡ.
ನಮ್ಮ ಪ್ಲಾನಲ್ಲಿ ಅವರೇ ಇನ್ನೊಂದು ಪ್ಲಾನ್ ಹಾಕೊಂಡ್ಬಿಟ್ಟವ್ರೆ.
ಎಲ್ಲ ಒಂದೇ ಸತಿ.
Let's go guys, all set, ready to go, waiting for ನಮ್ಮ Ujju. And I show you something. ಇಲ್ಲಿ ನೋಡಿ, ಇಲ್ಲಿ ತಾರ್, ರೆಡ್ ಕಲರ್ ತಾರ್ ಸಖತ್ತಾಗಿದೆ ಆ್ಯಕ್ಚುಲಿ ಇದು. ಅವ್ನು ನೋಡಿದ್ರೆ ಇಷ್ಟಪಡ್ತಾನೆ, ಇಷ್ಟಪಡಲ್ಲ. ನಾನು ಅನ್ಕೊಂಡೆ ಒಂದು ಸ್ವಲ್ಪ ಏನಾದ್ರು ಚಿಕ್ಕದು ತಗೊಳ್ಳೋಣ ಅಂತ.
ಆಕ್ಚುಲಿ ನಮ್ಮ ಅದ್ದಿಗೆ ತಗೊಳೋದಕ್ಕಿಂತ ಇದು ಚೆನ್ನಾಗಿದೆ, ಯಾಕಂದ್ರೆ ಇದಕ್ಕೆ ಅಲಾಯ್ ವೀಲ್ಸ್ ಹಾಕಿದ್ದಾರೆ ಎಕ್ಸ್ಟ್ರಾ.
ಅದ್ದಿದು ಸ್ವಲ್ಪ ಚಿಕ್ಕದು ಕೂಡ ದೀಪು, ಅವ್ನು ಎತ್ಕೊಂಡೋಗಿದ್ದಾನೆಲ್ಲ ತೋರಿಸ್ತಿದ್ದೆ. ಇದು ಸಖತ್ತಾಗಿದೆ ಆ್ಯಕ್ಚುಲಿ.
ಈ ವಿಡಿಯೋ ಅವನಂತೂ ನೋಡಬಾರ್ದು, ನೋಡಿದ್ರೆ ಅಷ್ಟೇ ಬಿಡಲ್ಲ ನಮ್ಮನ್ನು.
ಸ್ಟೀಲ್ ಮಾಡಿದೆ. ನಮ್ಮ ಮನೆ ಪಕ್ಕನೇ ಒಂದಾಗಿದೆ, pull back, no remote, no battery, ಸಖತ್ತಾಗಿದೆ. ಬಟ್ ನಾನು ಅನ್ಕೊಂಡೆ ಒಂದು ಸ್ವಲ್ಪ ಚಿಕ್ಕದು ತಗೊಳ್ಳೋಣವಾ ಅಂತ, ಯಾಕಂದರೆ ಚಿಕ್ಕ ಪಾಪು ಅಲ್ಲ, ಕೈಯಲ್ಲಿ ಇಟ್ಕೊಳ್ಳೋಕ್ಕಾಗುತ್ತಾ ಅಂತ. ಇರ್ಲಿ ಬಿಡು, ದೊಡ್ಡನಾದ್ರೂ ಯೂಸ್ ಮಾಡ್ತಾನೆ.
ಇಲ್ಲ ಇಲ್ಲ, ಕರೆಕ್ಟಾಗಿ
ಸೊ ನೋಡೋಣ ಇದನ್ನು ಸರ್ಪ್ರೈಸ್ ಆಗ್ತಾನ ಅಂತ.
ಜಾಸ್ತಿ దానికి అప్పుడే పెట్టేసి ఎవరన్నా ఎత్తుకొని
ಹಾಂ, ಯಾರಾದರೂ ಎತ್ಕೊಂಡು ಹೋಗ್ಬಿಡ್ಲಿ ಅಂತ ಅಷ್ಟೆಲ್ಲ ಅಲ್ಲೇ ಇಟ್ಟಿದ್ದಾರೆ. ಹಾಕ್. ಉಜ್ವಲ, ಏನು ನಿಮ್ಮ ನ್ಯೂ ಇಯರ್ ರೆಸಲ್ಯೂಷನ್?
ದಿನ ತೇಜಸ್ವಿಗೆ ಫೋನ್ ಮಾಡೋಣ ಅಂತ, ತೇಜಸ್ವಿನಿಗೆ
ಅದು ಇವಾಗಲೇ ಮಾಡ್ತಾ ಇದ್ದೀರಲ್ಲ, ನೆಕ್ಸ್ಟ್ ಇಯರ್ ಏನು ಮಾಡೋಣ ಅಂತ?
ಇನ್ ಸ್ವಲ್ಪ ಜಾಸ್ತಿ ಮಾಡೋಣ ಅಂತ.
ಏ ಇದು ಸೀರಿಯಸ್ ಆಗಿ ಏನು ನಿಮ್ಮ ರೆಸಲ್ಯೂಷನು?
ಹೇಳಲ್ಲ ನಾನು, ನಾಳೆ ಹೇಳ್ತೇನೆ.
ನಾಳೆ ಹೇಳ್ತೀರಾ? ನಾಳೆ ಬ್ಲಾಗಲ್ಲಿ
ಹಂಗೆಲ್ಲ ಪ್ಲಾನ್ಸ್ ಎಲ್ಲ ಚಿಲ್ಲ ಚಿಲ್ಲಕ್ಕೆ ನೈ ಬೋಲ್ತಾ.
ಹೇಳ್ಬಾರ್ದು ಇವಾಗಲೇ. ಅದೇ.
ಅವ್ರಿಗೆ ತೆಲುಗುನಲ್ಲಿ ಹೇಳಕ್ ಬಂದಿಲ್ಲ, ಅದಕ್ಕೆ ಹಿಂದಿನಲ್ಲಿ ಹೇಳಿದ್ರು.
ಹೆಂಗೋ ಒಂದು ಏನೋ ಒಂದು ಹೇಳ್ಬೇಕಾ?
ಆಯ್ತು, ತೆಲುಗುನಲ್ಲಿ ಹೇಳು, ತೆಲುಗುನಲ್ಲಿ ಹೇಳು. 2024 ಹೆಂಗಿತ್ತು
ಸಖತ್ತಾಗಿತ್ತು.
ನಿಮ್ಗೆಲ್ಲ? ಚೆನ್ನಾಗಿದ್ ಬಿಡಿ. 2024, ಏಯ್
ಏ ಅದೇ ನಾನು ಸರ್ಕಾಸ್ಟಿಕ್ ಆಗಿ ಹೇಳ್ತಾ ಇರೋದು.
2024 ಬೆಸ್ಟ್ ಮೂಮೆಂಟ್ ಏನು ಹೇಳಿ?
2024 ಯಾಕೆಂದ್ರೆ 2 + 2 4 ಅಲ್ವಾ, +4 ಅಲ್ವಾ, 8 ಅಲ್ವಾ? ಸೊ ನಂಗೆ ಅದು 8 ಅನ್ನೋ ನಂಬರ್ ನನ್ಗೆ ಆಗ ಬಂದಿಲ್ಲ ಅನ್ಸುತ್ತೆ.
ಹ್ಞೂ ಓಕೆ, ನೆಕ್ಸ್ಟು 9 ಬರುತ್ತೆ. 9
ಅವ್ರು ನಗೀತಿದ್ದಾರೆ ನೋಡಿ. ನಾನು ಹೇಳಲ್ಲ ಹೋಗಿ
ನಮ್ಮ ವ್ಲಾಗ್ ನೋಡಿನೂ ನಗ್ತಾರೆ, ಏನು ಮಾಡೋಕ್ಕಾಗುತ್ತೆ? ಏ ಹೇಳಿ, 2024 ಬೆಸ್ಟ್ ಮೂಮೆಂಟ್ ಏನು? ನೆಕ್ಸ್ಟ್ ಮೋಹನ್ನ ಕೇಳ್ತೀನಿ.
ಹೇಳಲ್ಲ.
ನೀನ್ ಸಿಕ್ಕಿದ್ದು,
ಹಾಂ, ನಾನು ಸಿಕ್ಕಿದ್ದಂತೆ.
ನೀವು ಅದಕ್ಕಿಂತ ಹಿಂದಾನೆ ಸಿಕ್ಕಿದ್ದು ಅಲ್ವಾ?
ನೀನ್ ಮುಂಚೆನೆ ಸಿಕ್ಕಿದ್ದ.
ಹಾಂ, ಹೇಳಿದ್ರೆ ಅವ್ರಿಗೆ ಇಲ್ಲ ಅಂತ ಹೇಳ್ತಾರೆ.
ಬಟ್ ಸ್ಟಿಲ್ ನೀವು ಇನ್ನೂ ಜಾಸ್ತಿ ಕ್ಲೋಸ್ ಆಗಿದ್ದು ಬೆಸ್ಟ್ ಮೂಮೆಂಟ್.
ಒಬ್ಬೊಬ್ಬ
ಹೇಳ್ದೆ ಇಲ್ಲಿ ಬೇಡ.
ಒಂದ್ ದಿವಸಕ್ಕೆ ಇಷ್ಟೆಲ್ಲ ಯೂಸ್ ಮಾಡ್ತೀರಾ ನೀವು?
ಏ ಅವ್ರು ನಂಗೆ ಹೇಮಾಗ್ ಎಲ್ಲರಿಗೂ ಸೇರಿಸಿ ತಂದಿದ್ದಾರೆ.
ನಾವಿಬ್ರು ಈಗ ಮೇಕಪ್ ಮಾಡ್ಕೊಳ್ಬೇಕು ಹೋಗ್ಬಿಟ್ಟು.
ಮೇಕಪ್ ಮಾಡ್ಬೇಕಂತೆ, 2-3 ಡ್ರೆಸ್ ಚೇಂಜ್ ಮಾಡ್ಬೇಕಂತೆ, ಏನೇನೋ ಪ್ಲಾನ್ಸ್ ಇದೆ.
ಒಂದೇ ಒಂದ್ ದಿವಸಕ್ಕೆ.
ನಾನೇ ಅವ್ರಿಗೆ ಪಾಪ ಎಲ್ಲ ಹೇಳಿದ್ದು ಅದೆಲ್ಲ.
ಅದ
ಏ ಮೋಹನ್, ನಿಮ್ದು ಬೆಸ್ಟ್ ಮೂಮೆಂಟ್ ಏನು 2024?
ಬೆಸ್ಟ್ ಮೂಮೆಂಟ ನಾವೆಲ್ಲ ಹಿಂಗೆ ಫ್ರೆಂಡ್ಸ್ ಎಲ್ಲ ಮೀಟ್ ಆಗೋದು, ಎಲ್ಲಾದ್ರೂ ಆಚೆ ಹೋಗೋದು, ಗುಜರಾತ್ ರೈಡು, ಅದೇ
ಗುಜರಾತ್ ರೈಡ್ ಮಚ್ಚ,
ಗುಜರಾತ್ ರೈಟ್ ಆಯ್ತು. ಪರ್ಸನಲ್ ಬೆಸ್ಟ್ ಮೂಮೆಂಟು ನಿಮ್ಮ ಹೆಂಡತಿ ಜೊತೆ,
ಪರ್ಸನಲ್ ಬೆಸ್ಟ್ ಮೂಮೆಂಟ್.
ಎಂತಿದತ್ತೆ.
Family
Every day best moment ಅಷ್ಟೇ.
ಏನು?
ಎಟ್ನಪ್ಪ dialogue,
Every day is a best moment.
Every day is best moment ಅಂತೆ ನಿಮ್ಮ ಜೊತೆ, ಎವ್ರಿ ಮಿನಿಟ್ ಅಂದಿಲ್ಲ.
every day best moment ಸೇಮ್ ಅದೇ ಮಚ್ಚ, US yards ತರ
Yes
ವಿಲಾನ್ ಟೈಪ್.
ಮಾಡಿದ್ದಾರೆ actually.
correct ma'am, same ಅದೇ ಫೀಲು. ಇಲ್ಲಿ ಬರೀ ಒಂದ್ ಸೈಡ್ ಇದೆ, ಅಲ್ಲೆಲ್ಲ ಟೂ ಸೈಡ್ ಕಾಣಿಸುತ್ತೆ. ಸಕ್ಕತ್ತಾಗಿದೆ.
US ಅಲ್ಲೆಲ್ಲ ಪಬ್ಲಿಕ್ ಅಲ್ಲೇ ಹಿಂಗಿರುತ್ತೆ, ಪಬ್ಲಿಕ್ ರೋಡ್ಸ್ ಎಲ್ಲ.
ಕರೆಕ್ಟ್, ಹೌದು. ಇದೇ ಪಬ್ಲಿಕ್ ರೋಡ್ಸ್ ಹಿಂಗೆ.
ಹೌದು,
ಹೌದು ಹೌದು
ಇವ್ರದ್ದು ಬ್ಯಾಕ್ ಯಾರ್ಡ್ಸ್ ಇಲ್ಲ, ಫ್ರಂಟ್ ಡ್ರೈವ್ ಎಲ್ಲ ಇಟ್ಕೊಂಡವ್ರು.
ಹೌದು, ಕರೆಕ್ಟ್ ಕರೆಕ್ಟ್.
ಸೇಮ್ ಅದೇ ತರನೇ
ಸೇಮ್ ನೋಡು ಹೆಂಗಿದೆ ಅಲ್ಲ,
ಫೇಸ್ 2.
ನೆಕ್ಸ್ಟ್ ಲೆವೆಲ್ ಇದೆ ಮಚ್ಚ.
ಕ್ಲಾಸ್ ಆಗಿದೆ.
ಇದು ಒಳಗಡೆ ಬಂದ್ಬಿಟ್ರೆ
ಇದು ಕ್ಲಾಸ್ ಅಂದ್ರೆ
ಹೌದು, ನಂಗೆ ಸಖತ್ ಇಷ್ಟ ಮಾಮ್.
ಫಾರಿನ್ಗೆ ಹೋಗಿದ್ದೀವಿ ಅನ್ನೋ ಥರ ಅನ್ಸುತ್ತೆ, ಆ ಥರ.
ನೆಕ್ಸ್ಟ್ ಇವ್ರಿಲ್ಲ ಮನೆ ಮಾಡ್ಕೊಳೋದು.
ನಾವು 2 ಟೈಮ್ಸ್ ಬಂದಿದ್ವಿ ಈ ಪ್ಲೇಸ್ಗೆ ನಮ್ಮ ಡ್ಯಾಡಿಗೆ ತೋರ್ಸೋಕೆ.
ನಾನು ಈ ಲೆವೆಲ್ ಇದು ನೋಡಕ್ಕೆ ಬರ್ತಾ ಇದ್ದೆ.
ಫುಲ್ ಲೇಔಟ್ ಎಲ್ಲ ನೋಡ್ಸ್ಕೊಂಡ್ ಬಂದ್ರು ಅವ್ರು ನಾನು ಊರ್ ಬಿಟ್ಟು ಬರಕ್ ನಂಗೆ ಇಷ್ಟ ಇಲ್ಲ ಅಂತ.
ಅವ್ರಿಗೆ ಇಷ್ಟ ಆಯ್ತು, ಬಟ್ ಅದೇ ಊರ್
ಇಷ್ಟ
ನಮ್ಮ
ಇದು ಇಷ್ಟ ಆಯ್ತು.
ಆಯ್ತು.
ಥರದವರೆಲ್ಲ ಇಲ್ಲಿ ಅಲೋ ಮಾಡಲ್ಲ ಬಿಡು. ನಾನು ಬೆಳಿಗ್ಗೆ ಎದ್ರೆ ಗಾಡಿ ಸ್ಟಾರ್ಟ್ ಮಾಡ್ಬೇಕು ಅಂತ ಇರೋರೆಲ್ಲ ಕಂಪ್ಲೇಂಟ್ ಕೊಟ್ಬಿಡ್ತಾರೆ. So we are currently in Los Angeles. ಇವಾಗ ಕ್ಯಾಲಿಫೋರ್ನಿಯಾ ಹೋಗ್ತಾ ಇದೀವಿ ಇಲ್ಲಿಂದ.
ನೆಕ್ಸ್ಟ್ D&T vlogs ಮನೆ ಇಲ್ಲ ನೆಕ್ಸ್ಟ್.
ಏನ್ ಗುರು, D&T vlogs ಮನೆಯಾ? ನಮ್ಮ ಉಜ್ವಲ ಕಟ್ಸ್ಕೊಡ್ತಾರೆ, ನಾವು ಇರ್ತೀವಿ.
ತಥಾಸ್ತು.
ಏನ್ ನೆಕ್ಸ್ಟ್ ಲೆವೆಲ್ ಇದೆ ಗುರು ಇದಂತೂ.
ಏ ಹಿಂಗ ಲೋಪಲ್ ಇನ್ನ ಒಳಗಡೆ ಹೋಗಕ್ ಹೇಳಿ, ಚೆನ್ನಾಗಿರೋ ಕಾರ್ಸ್ ಮನೆ ಎಲ್ಲ ಇದೆ.
ಫುಲ್ ಲೆವೆಲ್ ರೌಂಡ್ ಹಾಕ್ಬೋದು.
ಕಾರ್ಸ್ ಮನೆ.
ಇದೇ ಕ್ಲಬ್ ಹೌಸ್ ಮಗ ಇದು.
ಓಹೋ, ಕ್ಲಬ್ ಹೌಸ್ ಆಯ್ತು.
ಹಾ
ಯಪ್ಪ, ಇವ್ರೇನು ಆಚೆ ಹೋಗೋದೇ ಬೇಕಾಗಿಲ್ಲಲ್ಲ, ಎಲ್ಲ ಇಲ್ಲೇ ಇದೆ.
ಇಲ್ಲ ಇಲ್ಲ ಇಲ್ಲ.
ನೆಕ್ಸ್ಟ್ ಲೆವೆಲ್ ಇದೆ.
ಸ್ಪಾ ಸಲೂನ್ ಎಲ್ಲ ಇದೆ ಇಲ್ಲ.
This is called proper class living. ಸಾಕಾಯ್ತಪ್ಪ, next level.
ಚೆನ್ನಾಗಿದೆ.
ಈ ನೈಟಲ್ಲಿ ಬಂದ್ರೆ ಸಕ್ಕದಾಗಿರುತ್ತೆ.
ಬಟ್ ಕೆಳಗಡೆ ಬಿಸಿಲು ಬಿಸಿಲು ಇದೆ ಅಲ್ಲ ಸ್ವಲ್ಪ.
ಒಳಗಡೆ ಕುತ್ಕೊಬೇಕು ಅಷ್ಟೇ.
AC ಹಾಲು ಇದೆ, ಆಚೆನೂ ಕುತ್ಕೊಂಡು
ಏನಿದು ಬೇಬಿದು?
Paneer Kolhapuri,
okay, ಬಿಸಿ ಇದೆ ಆಫ್ಕೋರ್ಸ್. ಅದು ಕೆಳಗಡೆ ಟೆಂಪ್ರೇಚರ್ ಬರಲ್ಲ.
ಇಲ್ಲೇ ಕುತ್ಕೊಂಡ್ಬಿಡೋಣಪ್ಪ, ಈಸಿ ಇರುತ್ತೆ ನಮಗೆ.
ಏ ಒದ್ದು ಆಚೆ ಕುತ್ಕೊಬೇಕು.
ಏ ಉದ್ದು
ಓ ಮೈ ಗಾಡ್.
Chunna pulao,
ಸರಿ, ನೀವಿಬ್ರು ಆಚೆ ಕುತ್ಕೊಳ್ಳಿ, ಏನಾಗಲ್ಲ. ನೀವಿಬ್ರು ಒಳಗಡೆ. ದರ್ಶನ್ಗೆ
ಈ ಫುಡ್ ಹೆಂಗಿದೆ
ವೆರಿ ನೈಸ್.
ನೋಡಿ.
ಡೆಸರ್ಟ್ಸ್ ತಿನ್ಮ ಹೇಳ್ತೀನಿ ಆ್ಯಕ್ಚುಲಿ.
ಅವ್ರು ನೋಡಿ ಡೆಸರ್ಟ್ಸ್ ಹಾಕೊಂಬಂದ ನಿಮ್ಗೋಸ್ಕರ.
ನಿಮಗೆ.
ಊರಿಗೆ ಸಪೋದು ತೇಜಸ್ ಅಪ್ಪಿ ದರ್ಶನ ಮಾಡಿದ್ರೆ ಸಪ್ತ ఉండవు.
American cheese cake.
ಇವ್ರು ಫುಲ್ ರೆಡಿ, ಫುಲ್ ಆಗೋಗ್ಬಿಡಿದೆ
ಅಲ್ಲಿ ಹಲ್ವಾ ಮತ್ತು ಐಸ್ ಕ್ರೀಮ್ ಎರಡು ಇಟ್ಟಿದ್ದಾರೆ.
ಹೌದು.
ನೋಡ್ದೆ.
947, 6000.
1500 ಪರ್ ಹೆಡ್ ಅಲ್ವಾ? Okay, bill is paid, let's go.
ಹಾಂ.